ನಮಸ್ಕಾರ ಸ್ನೇಹಿತರೆ, time pass gk ಅಡ್ಡಗೆ ಸ್ವಾಗತ. ಇವತ್ತು ನಾವು ಮತ್ತೊಂದು ಸಂವೇದನಾಶೀಲ ವಿಷಯವನ್ನು ಚರ್ಚಿಸಲು ಬರುವೆವು. ನಮ್ಮಲ್ಲೊಬ್ಬ ಯುವಕ ಕೇಳಿದ್ದಾರೆ, ಒಬ್ಬ ಆರೋಗ್ಯವಂತ ಉತ್ಸಾಹಿ ಯುವಕ ಒಂದು ದಿನದಲ್ಲಿ ಎಷ್ಟು ಹುಡುಗಿಯರನ್ನು ಸೆಕ್ಸ್ನಲ್ಲಿ ತೃಪ್ತಿಪಡಿಸಬಲ್ಲ? ಈ ಪ್ರಶ್ನೆಯ ಉತ್ತರ ದೈಹಿಕ ಶಕ್ತಿಗೂ ಮಾನಸಿಕ ಸಿದ್ಧತೆಗೆ ಮತ್ತು ಕೆಲವೊಂದು ವೈಜ್ಞಾನಿಕ ಸಂಗತಿಗಳಿಗೂ ಸಂಬಂಧಿಸಿದೆ. ಹಾಗಿದ್ದರೆ ಇದರ ಬಗ್ಗೆ ಡೀಟೈಲ್ ಆಗಿ ಚರ್ಚಿಸೋಣ. 1. ದೈಹಿಕ ಸಾಮರ್ಥ್ಯ, physical ಕೆಪಾಸಿಟಿ. ಒಬ್ಬ ಯುವಕನ ದೈಹಿಕ ಶಕ್ತಿ ಶ್ರಮದ ಮಟ್ಟ ಮತ್ತು ಸಾಮಾನ್ಯ ಆರೋಗ್ಯದ ಮೇಲೆ ಅವಲಂಬಿತವಾಗಿರುತ್ತದೆ. ನಮ್ಮ ದೇಹದ ಹಾರ್ಮೋನ್ಗಳು, ಮುಖ್ಯವಾಗಿ ಟೆಸ್ಟೋಸ್ಟೆರೋನ್, ಲೈಂಗಿಕ ಶಕ್ತಿಯನ್ನು ನಿರ್ವಹಿಸುತ್ತವೆ. ಕೆಲವು ಆಧಾರಿತ ಮಾಹಿತಿಗಳ ಪ್ರಕಾರ ಒಬ್ಬ ವ್ಯಕ್ತಿ ಪ್ರತ್ಯೇಕ ಅವಧಿಯಲ್ಲಿ ಆನಂದ ಮತ್ತು ಆನಂದವನ್ನು ಅನುಭವಿಸಬಹುದು, ಆದರೆ ದೈಹಿಕ ಶಕ್ತಿ ಮತ್ತು ಸ್ಥಿತಿಯ ಆಧಾರದ ಮೇಲೆ ದಿನದಲ್ಲಿ ಎಷ್ಟು ಬಾರಿ ಲೈಂಗಿಕ ಕ್ರಿಯೆ ಮಾಡಲು ಸಾಧ್ಯವಿದೆ ಎಂಬುದನ್ನು ನಿರ್ಧರಿಸಲಾಗುತ್ತದೆ. ವಿಜ್ಞಾನಿಗಳ ಪ್ರಕಾರ ಯುವಕನ ದೈಹಿಕ ಸಾಮರ್ಥ್ಯವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗಿದೆ. ಒಬ್ಬ ವ್ಯಕ್ತಿ ಬಲಿಷ್ಠನಾಗಿದ್ದರೂ ಕೂಡ ದೈನಂದಿನ ದೈಹಿಕ ಶಕ್ತಿ ಮತ್ತು ಸಂಚಯವನ್ನು ಗಮನಿಸಿ ದೀರ್ಘಕಾಲದ ಮಟ್ಟದಲ್ಲಿ ಲೈಂಗಿಕ ಶಕ್ತಿ ಕಡಿಮೆಯಾಗಬಹುದು. ಲೈಂಗಿಕ ಕ್ರಿಯೆಯ ನಂತರ ಕೆಲವು ಸಮಯ ತಾತ್ಕಾಲಿಕವಾಗಿ ಶಕ್ತಿ ಮುಗಿದು ಅವನಿಗೆ ವಿಶ್ರಾಂತಿ ಅವಶ್ಯಕವಾಗಬಹುದು. 2. ಮಾನಸಿಕ ಮತ್ತು ಭಾವನಾತ್ಮಕ ಅಂಶಗಳು, ಮೆಂಟಲ್ ಅಂಡ್ emotional ಫ್ಯಾಕ್ಟರ್ಸ್. ಹೌದು, ದೈಹಿಕ ಶಕ್ತಿ ಮಹತ್ವದ ಅಂಶ, ಆದರೆ ಮಾನಸಿಕ ಶಕ್ತಿ ಮತ್ತು ಉತ್ಸಾಹ ಕೂಡ ಅತ್ಯಂತ ಮುಖ್ಯವಾಗಿದೆ. ಕೆಲವೊಮ್ಮೆ ತೃಪ್ತಿಪಡಿಸಲು ಕೇವಲ ದೈಹಿಕ ಕ್ರಿಯೆಯಷ್ಟೇ ಸಾಕಾಗದು. ಇಬ್ಬರ ನಡುವಿನ ಭಾವನಾತ್ಮಕ ಸಂಪರ್ಕ, ತಾವು ತೋರುವ ಕಾಳಜಿ ಮತ್ತು ಆಸಕ್ತಿ ಕೂಡ ಮುಖ್ಯವಾದ ಪಾತ್ರವಹಿಸುತ್ತವೆ. ಆನಂದ ನೀಡುವುದು ಮತ್ತು ಪಡೆಯುವುದು ಕೇವಲ ದೇಹದ ಕ್ರಿಯೆಗಳಲ್ಲ, ಇದು ಸಂಬಂಧ ಮತ್ತು ಸಂವಹನವನ್ನು ಒಳಗೊಂಡಿರುವ ಮಾನಸಿಕ ಪ್ರಯತ್ನ ಕೂಡ ಆಗಿದೆ. ಸಹಜವಾಗಿ ಒಂದೇ ವ್ಯಕ್ತಿಯು ಎಷ್ಟೇ ಆನಂದ ನೀಡಿದರೂ ಮಹಿಳೆಯ ತೃಪ್ತಿಯನ್ನು ಅವಳ ಭಾವನೆಗಳು, ಆಕೆಯ ನಿರೀಕ್ಷೆಗಳು ಮತ್ತು ಆಕೆಯ ದೈಹಿಕ ಪ್ರತಿಕ್ರಿಯೆಗಳ ಮೂಲಕ ನಿರ್ಧಾರ ಮಾಡಬಹುದು. ಅನೇಕ ಹುಡುಗಿಯರನ್ನು ತೃಪ್ತಿಪಡಿಸುವ ಬದಲು ಒಬ್ಬ ವ್ಯಕ್ತಿ ಆ ಸಂಬಂಧದ ಗುಣಮಟ್ಟಕ್ಕೆ ಹೆಚ್ಚು ಮಹತ್ವ ನೀಡಬೇಕಾಗಿದೆ. 3. ಲೈಂಗಿಕ ಶಕ್ತಿಯ ಮಿತಿಗಳು, ಲಿಮಿಟ್ಸ್ ಆಫ್ ಸೆಕ್ಷುವಲ್ ಸ್ಟ್ಯಾಮಿನಾ. ಹೌದು, ಲೈಂಗಿಕ ಶಕ್ತಿ ಮತ್ತು ಸಾಮರ್ಥ್ಯವು ಮಿತಿಯೊಂದನ್ನು ಹೊಂದಿದೆ. ಹೆಚ್ಚಿನವರಿಗೆ ನಿರಂತರವಾಗಿ ದೈಹಿಕವಾಗಿ ತೀವ್ರವಾಗಿ ತೊಡಗಿಸಿಕೊಂಡು ಆಕರ್ಷಣೆಯನ್ನು ಮತ್ತು ಆನಂದವನ್ನು ನೀಡುವುದು ಸಾಧ್ಯವಾಗದೇ ಇರಬಹುದು. ದೈಹಿಕವಾಗಿ ಹೇಗಾದರೂ ಇರಲಿ, ನಮ್ಮ ದೇಹವು ಲೈಂಗಿಕ ಶಕ್ತಿ ಬಳಸಿದಾಗ ಹೆಚ್ಚಿನ ಆರಾಮಕ್ಕಾಗಿ ವಿಶ್ರಾಂತಿಯನ್ನು ತಲುಪಬೇಕಾಗುತ್ತದೆ. ಯಾವುದೇ ವ್ಯಕ್ತಿ ತನ್ನ ಶಕ್ತಿಯನ್ನು ಪ್ರಮಾಣಿತವಾಗಿ ಬಳಸುವುದಿಲ್ಲ, ಕಾರಣ ದಿನಕ್ಕೆ ಲೈಂಗಿಕ ಕ್ರಿಯೆಯಾದಾಗ ದೈಹಿಕ, ಮಾನಸಿಕ ಶಕ್ತಿ ಕ್ಷೀಣಿಸುತ್ತಿರುತ್ತದೆ. ಇದರಿಂದಾಗಿ ಪ್ರತಿಯೊಬ್ಬ ಹುಡುಗಿಯ ಸಹಾನುಭೂತಿಯನ್ನು ಅಥವಾ ಆನಂದವನ್ನು ಸಮರ್ಪಕವಾಗಿ ತಲುಪಿಸಲು ಕಷ್ಟವಾಗಬಹುದು. 4. ಲೈಂಗಿಕ ಕ್ರಿಯೆಯ ಗುಣಮಟ್ಟ, ಕ್ವಾಲಿಟಿ ಓವರ್ ಕ್ವಾಂಟಿಟಿ.
ಅಲ್ಲದೆ, ಲೈಂಗಿಕ ತೃಪ್ತಿ ಸಾಮಾನ್ಯವಾಗಿ ಗುಣಮಟ್ಟ ಮತ್ತು ಸಂಖ್ಯೆ ನಡುವೆ ವ್ಯತ್ಯಾಸವನ್ನು ತೋರಿಸುತ್ತದೆ. ಅನೇಕರಿಗೆ ಹೆಚ್ಚಾಗಿ ಕೆಲವು ಹುಡುಗಿಯರೊಂದಿಗೆ ಲೈಂಗಿಕವಾಗಿ ತೊಡಗಿಸಿಕೊಳ್ಳುವ ಬದಲು ಕಡಿಮೆ ಮಹಿಳೆಯರನ್ನು ಹೆಚ್ಚು ತೃಪ್ತಿಪಡಿಸುವುದು ಮುಖ್ಯವಾಗಿದೆ. ಇದು ಆನಂದದ ಮಟ್ಟದ ಪರಿಗಣನೆಗಿಂತ ಮುಖ್ಯವಾಗಿದೆ. 5. ಸಾಫ್ಟ್ ಸೈನ್ಸ್ ಮತ್ತು ವ್ಯಕ್ತಿಯ ವೈಶಿಷ್ಟ್ಯಗಳು, Soft science and individual differences. ಅತಿಯಾಗಿ ಒಬ್ಬ ಯುವಕನ ಅಥವಾ ಹುಡುಗಿಯ ಸಾಮರ್ಥ್ಯವನ್ನು ವಿವರಿಸಲು ಏನಾದರೂ ಪ್ರತಿನಿಧಿತವಾಗಿರುವ ಮಾದರಿಯಿಲ್ಲ. ಪ್ರತಿಯೊಬ್ಬ ಯುವಕ ಅವನ ದೈಹಿಕ ಶಕ್ತಿ, ಜೀವನಶೈಲಿ, ಆಹಾರ ಮತ್ತು ಅಭ್ಯಾಸಗಳನ್ನು ಹೊಂದಿರುತ್ತಾನೆ. ಈ ಎಲ್ಲಾ ಅಂಶಗಳು ಅವನ ಸಾಮರ್ಥ್ಯವನ್ನು ನಿರ್ಧರಿಸುತ್ತವೆ. ಪ್ರತಿದಿನದಲ್ಲಿ ಎಷ್ಟು ಜನರನ್ನು ತೃಪ್ತಿಪಡಿಸುವುದು ಕೂಡ ವ್ಯಕ್ತಿಗತ ಸಾಮರ್ಥ್ಯದ ವಿಚಾರವಾಗಿದೆ. 6. ಸಂಬಂಧಗಳಲ್ಲಿ ಪ್ರಾಮುಖ್ಯತೆ, ಇಂಪಾರ್ಟೆನ್ಸ್ ಇನ್ ರಿಲೇಶನ್ಶಿಪ್ಸ್. ತೃಪ್ತಿಯನ್ನು ಕೇವಲ ದೈಹಿಕ ಪರಿಮಾಣದ ಮೂಲಕ ಗಣನೆಗೆ ತೆಗೆದುಕೊಳ್ಳಬಾರದು. ಸಂಬಂಧಗಳಲ್ಲಿ ಆನಂದ ಮತ್ತು ತೃಪ್ತಿಯು ಮಾನಸಿಕ ಆಧಾರದ ಮೇಲೆ ಸಾಗುವುದು. ನಿಮ್ಮ ಸಂಗಾತಿಗೆ ಕೇವಲ ದೈಹಿಕವಾಗಿ ಕಷ್ಟ ನೀಡದೆ ಭಾವನಾತ್ಮಕವಾಗಿ ಬೆಂಬಲ ನೀಡಿದಾಗ ಹೆಚ್ಚು ಆನಂದವನ್ನು ನೀಡಬಹುದು. ಇಂತಹ ಸಂವೇದನಾಶೀಲ ಪ್ರಶ್ನೆಗಳಿಗೆ ಉತ್ತರವನ್ನು ಹತ್ತಿರದಿಂದ ನೋಡಿದಾಗ ನಾವು ಕೆಲವು ಪ್ರಮುಖ ವಿಷಯಗಳನ್ನು ಗಮನಿಸಬೇಕು. ಲೈಂಗಿಕ ಶಕ್ತಿಯು ಪ್ರತಿಯೊಬ್ಬ ವ್ಯಕ್ತಿಯ ಆನಂದವನ್ನು, ದೈಹಿಕ ಸಾಮರ್ಥ್ಯವನ್ನು ಮತ್ತು ಸಂಬಂಧದ ಗುಣಮಟ್ಟವನ್ನು ಆಧರಿಸುತ್ತದೆ. ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಶ್ನೆಗಳನ್ನು ಕಮೆಂಟಲ್ಲಿ ಹಂಚಿಕೊಳ್ಳಿ. ನಾವು ಮತ್ತೊಂದು ಜಿಜ್ಞಾಸಾತ್ಮಕ ವಿಷಯದೊಂದಿಗೆ ತಕ್ಷಣವೇ ಬರ್ತೇವೆ. ಧನ್ಯವಾದಗಳು.